ನೋಡಿ, ಕುಮಾರಸ್ವಾಮಿಯವರು ಇವತ್ತು ಒಂದು ಉನ್ನತವಾದಂಥ ಜಾಗದಲ್ಲಿ, ಸ್ಥಾನದಲ್ಲಿ ಕೂತಿದ್ದಾರೆ. ಪ್ರಾಯಶಃ ನಮ್ಮೆಲ್ಲ ರಾಜ್ಯಕ್ಕಿಂತ ಅವರು ಮನ್ಸು ಪಟ್ರೆ ನಾವೇನು ಹೋರಾಟ ಮಾಡಿದ್ದೀವಿ ಅದಕ್ಕೆ ಫಲ ಅವರು ಕೊಡಿಸ್ಬೋದು. ಇವತ್ತು ಮನ್ಸು ಮಾಡ್ಬೇಕಷ್ಟೇ ಕುಮಾರಸ್ವಾಮಿ ಅವರು. ನಾನು ಈ ಜಿಲ್ಲೆ ಋಣ ನನ್ನ ಮೇಲಿದೆ. ನಾನು ಭಾಳ ದೊಡ್ಡ ಕೆಲಸ ಇದನ್ನು, ನಾನು ನೀರಾವರಿಗೆ ನಾನು ಆದ್ಯತೆಯನ್ನು ಕೊಡಬೇಕು. ಇದರಿಂದ ರೈತರಿಗೆ, ಸಾರ್ವಜನಿಕರಿಗೆ, ಕುಡಿ ನೀರಿಗೆ ಎಲ್ಲದಕ್ಕೂ ಕೂಡ ಸೌಲಭ್ಯ ಆಗ್ತದೆ. ಭಾಳ ದೊಡ್ಡ ಒಂದು ನ್ಯಾಯ ಕೊಟ್ಟಂಗೆ, ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದೆ ಅಂಥೇಳಿ ಕುಮಾರಸ್ವಾಮಿಯವರು ಮನ್ಸು ಪಟ್ರೆ ಪ್ರಧಾನಮಂತ್ರಿಯರ ಹತ್ರ ಇಡೀ ರಾಜ್ಯಕ್ಕಿಂತ ಇವತ್ತು ಅವ್ರ ಮಾತು ನಡೀತದೆ ಅಲ್ವಾ? ಸೊ ಈ ಋಣನೂ ಇದೆ. ಯಾರು ಬೇಕಾದ್ರೂ ಹೇಳ್ಬಿಡ್ತಾರೆ ಈ ಮಾತು. ಯಾರು ಬೇಕಾದ್ರೆ ಎಂಥ ದೊಡ್ಡ ಮೆಂಟಲ್ ಹಾಸ್ಪಿಟ್ಲ್ ಹೋಗಿ ಕೇಳಿದ್ರು ಬೇಕಾದ್ರೆ ಅವನು ಬೇಕಾದ್ರೆ ಹೇಳ್ಬಿಡ್ತಾನೆ. ಒಬ್ಬರು ಕೇಂದ್ರದಲ್ಲಿ ಸಚಿವರಾಗಿದ್ದಂಥವ್ರು, ನೀವು ಮಾಜಿ ಮುಖ್ಯಮಂತ್ರಿ ಆದಂಥವ್ರು, ಒಬ್ಬರು ಪ್ರಧಾನಮಂತ್ರಿ ಮಗ ನೀವು, ನಿಮ್ಮದೇ ಆದಂಥ ಒಂದು ಶಕ್ತಿ ಇದೆ. ನೀವು ಮಾಡಿದ್ರೆ ನಿಮ್ಮ ಬಾಯಲ್ಲಿ ಮಾತು ಬರಬೇಡ್ದು. ನೀವು ಇದಕ್ಕೆ ಮನಸ್ಸು ಮಾಡಬೇಕು. ಈ ಜಿಲ್ಲೆ ಋಣ ತೀರಿಸುವಂಥ ಕೆಲಸ ನೀವು ಮಾಡಬೇಕೇ ಹೊರತು ನೀವು ರಾಜ್ಯದ ಮೇಲೆ ಹೇಳ್ಬೇಡಿ. ರಾಜ್ಯ ಇವರು ಕರ್ನಾಟಕ ರಾಜ್ಯದ ಸರ್ಕಾರ ಕರುಣಾನಿಧಿ ಇವ್ರಿಗೆ, ಸ್ಟಾಲಿನ್ ಅವ್ರಿಗೆ ಹೇಳಿ ಎಷ್ಟೊತ್ತು ಮಾಡೋದು, ಏನು ಮಾಡಿದ್ಮೇಲೆ ನಿಮ್ದೇ ನೋಡ್ಕೋತದ ಅಲ್ಲಿ.